ಅದು chaligala. ಕತ್ತಲಾಗುತ್ತಾ ಇರುವಾಗ ಮೇಕೆಗಳ ವ್ಯಾಪಾರ ಮಾಡ್ಕೊಳ್ಳುವ ರಮಣಯ್ಯ ಶಾರದಾ ಅವರ ಮನೆಗೆ ಬರ್ತಾನೆ. ಏನ್ ರಮಣಯ್ಯ ಹೀಗ್ ಬಂದಿದ್ಯಾ? ನಿಮ್ ಸೊಸೆ Anamika ಇನ್ನು ಬುಜ್ಜಿ ಮೇಕೆನ ಕರ್ಕೊಂಡ್ ಬಂದಿಲ್ವಾ ದೊಡ್ಡಮ್ಮ? ಯಾಕೆ ರಮಣಯ್ಯ, ಏನ್ ನಡೀತು ನಂಗೆ ಹೇಳ್ಬಾರ್ದಾ? ನನ್ ಸೊಸೆ Anamika ನಿನ್ ಹತ್ರ ಏನಾದ್ರೂ ಸಾಲ ತಗೊಂಡಿದ್ದಾಳ ದುಡ್ಡು? ಇಲ್ಲ ದೊಡ್ಡವ, ಬುಜ್ಜಿ ಮೇಕೆನ ಮಾರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಒಂದ್ಸಲ ಬುಜ್ಜಿ ಮೇಕೆನ ನೋಡೋಗೋಣ ಅಂತ ಬಂದೆ. ಏನ್ ರಮಣಯ್ಯ ನೀನ್ ಹೇಳ್ತಾ ಇರೋದು? ನನ್ ಸೊಸೆ ಇಷ್ಟವಾಗಿ ಪ್ರೇಮದಿಂದ ಬೆಳೆಸ್ಕೊತಾ ಇರುವ ಬುಜ್ಜಿ ಅನ್ನುವ ಬಸರಿ ಮೇಕೆನ ನಿನ್ನನ್ನು ಮಾರ್ತೀನಿ ಅಂತ ಹೇಳಿದ್ಲಾ? ಹೌದು ದೊಡ್ಡವ, ಈ ವಿಷಯ ನಿಂಗೆ ಹೇಳಿಲ್ವಾ? ಇಲ್ಲ ರಮಣಯ್ಯ, ಹೇಳಿದ್ರೆ ನೀನು ಬರ್ತಲೇ ಬುಜ್ಜಿ ಮೇಕೆನ ಕರ್ಕೊಂಡು Anamika ಇನ್ನು ಮನೆಗ್ ಬಂದಿಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ? ಸರಿ ಬಿಡು ದೊಡ್ಡವ, Anamika ಬಂದ್ಮೇಲೆ ನಾನು ಬಂದ್ ಹೋದೆ ಅಂತ ಹೇಳಿ ಬೆಳಿಗ್ಗೆ ಹತ್ತು ಗಂಟೆಗೆ ಬರ್ತೀನಿ, ಆಗ ಮಾತ್ರ ಮನೆ ಹತ್ರ ಇರಿ ಅಂತ ಹೇಳಿ ದೊಡ್ಡವ. ತಪ್ಪದೇ ಹೇಳ್ತೀನಿ ರಮಣಯ್ಯ ಎಂದು ಶಾರದಾ ಹೇಳುತ್ತಲೇ ರಮಣಯ್ಯ ಹೊರಟು ಹೋಗುತ್ತಾನೆ. ಪೂರ್ತಿಯಾಗಿ ಕತ್ತಲಾಗುತ್ತದೆ. ಮನೆಯಲ್ಲಿ ಶಾರದಾ ದೀಪವಿಡುತ್ತಾಳೆ. ಆಡ್ಕೊಳ್ಳೋಕೆ ಹೋದ ಮಕ್ಕಳು ಹರೀಶ್ ಭವ್ಯರು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಬೆಳಗುತ್ತಿರುವ ದೀಪವನ್ನು ನೋಡಿ, ಅಜ್ಜಿ ಈ ದಿನ ಕೂಡ ಕರೆಂಟ್ ಬರಲ್ವಾ? ಬರಲ್ಲ ಮಗನೇ, ನಾವು ಕರೆಂಟ್ ಬಿಲ್ ಕಟ್ಟಿಲ್ವಲ್ಲ ಇನ್ನು, ಹೇಗ್ ಬರುತ್ತೆ ಕರೆಂಟು? ಅಯ್ಯೋ ಅಜ್ಜಿ, ನಾಳೆಯಿಂದ ನನಗೆ ಸ್ಕೂಲಲ್ಲಿ ಎಕ್ಸಾಮ್ಸ್ ಇದೆ, ನಾನ್ ಹೇಗೆ ಓದ್ಕೋಬೇಕು? ಈ ದೀಪದ ಬೆಳಕಲ್ಲೇ ಓದ್ಕೊಳ್ಳಿ ಮೊಮ್ಮಗಳೇ. ದೊಡ್ಡ ದೊಡ್ಡವರೆಲ್ಲ ದೀಪದ ಬೆಳಕಲ್ಲೇ ಓದ್ಕೊಂಡು ಮಹಾ ಮಹಾ ಮೇಧಾವಿಗಳಾಗಿದ್ದಾರೆ. ನೀನ್ ಯಾವಾಗ್ಲೂ ಹೀಗೆ ಏನೋ ಒಂದ್ ಹೇಳ್ತಾನೆ ಇರ್ತೀಯ. ಅನ್ನ ಈಗ್ಲೇ ತಿಂತೀರಾ, ಸ್ವಲ್ಪ ಹೊತ್ತಾದ್ಮೇಲೆ ತಿಂತೀರಾ? ಮಮ್ಮಿ ಬರ್ತಾಳಲ್ಲ ಆಗ ತಿಂತೀವಿ ಬಿಡಿ, ಅಂದ್ರೆ ಪುಸ್ತಕ ತೆಗೆದು ಓದ್ಕೊಳ್ಳಿ ಎಂದು ಹೇಳುತ್ತಾ ಇರುವಾಗಲೇ ಬಸರಿಯಾಗಿರುವ ಬುಜ್ಜಿ ಮೇಕೆಯನ್ನು ಕರೆದುಕೊಂಡು ಹಿತ್ತಲಿಗೆ ಬರುತ್ತಾಳೆ ಬಡ ಸೊಸೆ Anamika. ಅಲ್ಲಿ ಲಾಂದ್ರದ ದೀಪ ಬೆಳಗುತ್ತಾ ಇರುತ್ತೆ. ಕರೆಂಟ್ ಬಿಲ್ ಕಟ್ಟಿಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಬುಜ್ಜಿ ಮೇಕೆಯನ್ನು ಕಟ್ಟುತ್ತಾಳೆ. ನೀನು ಭಯಪಡ್ಬೇಡ ಬುಜ್ಜಿ, ನಿನ್ಗೇನ್ ಬೇಕು ಗಟ್ಟಿಯಾಗಿ ಅರಚು, ಅರಚಾಟ ಕೇಳ್ಬಿಟ್ಟು ನಾನು ಅರ್ಥ ಮಾಡ್ಕೋತೀನಿ, ನಿನಗೆ ಬೇಕಾದ್ದು ತಗೊಂಡ್ಬಂದು ಕೊಡ್ತೀನಿ ಸರಿನಾ ಎಂದು Anamika ಹೇಳುತ್ತಲೇ ಬುಜ್ಜಿ ಮೇಕೆ ಸರಿ ಅನ್ನುವ ಹಾಗೆ ತಲೆ ಆಡಿಸುತ್ತೆ. ಮೊದಲೇ ನೀನು ಬಸರಿಯಾಗಿದ್ಯಾ, ಅಮ್ಮ ಆಗ್ತಾ ಇದ್ಯಾ, ಇಂತಹ ಸಮಯದಲ್ಲಿಯೇ ಹತ್ರವಿದ್ದು ನಿನ್ನನ್ನ ಚೆನ್ನಾಗಿ ನೋಡ್ಕೋಬೇಕು. ಆದ್ರೆ ನಿನ್ನನ್ನ ರಮಣಯ್ಯಂಗೆ ಮಾರ್ತಾ ಇದ್ದೀನಿ ಎಂದು ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಅಂದ್ರೆ ಆ ರಮಣಯ್ಯ ಮನೆಗೆ ಬರೋದು ನಾನು ಕೇಳಿದ್ದು ನಿಜವೇ ಅನ್ನೋ ಮಾತು. ರಮಣಯ್ಯ ಮನೆಗ್ ಬಂದಿದ್ರ ಅತ್ತೆ? ಬಂದಿದ್ದ ಸೊಸೆ, ಬುಜ್ಜಿ ಮೇಕೆನ ಮಾರ್ತೀನಿ ಅಂತ ರಮಣಯ್ಯನ ಹತ್ರ ಹೇಳಿದ್ದೆ ಅಂತಲ್ಲ. ಹೌದು ಅತ್ತೆ, ಮಾರ್ತೀನಿ ಅಂದೆ. ಮನೆಗೆ ಬಂದು ಬುಜ್ಜಿ ಮೇಕೆನ ನೋಡ್ತೀನಿ ಅಂತ ಹೇಳ್ದ. ಸರಿ ಆದ್ರೆ ಸಾಯಂಕಾಲ ಬಾ ಅಂತ ನಾನೇ ಹೇಳ್ದೆ ಅತ್ತೆ. ಬುಜ್ಜಿ ಮೇಕೆನ ಮಾರ್ತಾ ಇದ್ಯಾ? ಅದು ಬಸರಾಗಿದೆಯೇ, ಎರಡು ದಿನದಲ್ಲಿ ಅಮ್ಮ ಆಗ್ತಾ ಇದೆ, ಮಾರೋದು ಬೇಡ ಕಣೆ ಸೊಸೆ. ಅತ್ತೆ, ಮಕ್ಕಳ ಜೊತೆ ಪ್ರಾಣದಿಂದ ನೋಡ್ಕೊಳ್ತಾ ಇರುವ ಬುಜ್ಜಿ ಮೇಕೆನ ನಾನು ಮಾರ್ತಾ ಇದ್ದೀನಿ ಅಂದ್ರೆ ನೀವು ನನ್ನನ್ನ ಅರ್ಥ ಮಾಡ್ಕೋಬೇಕಲ್ಲ.
ನನ್ನ ಮಗನಂತಹ ಕೆಲಸಗಳ ಮಗ ಇರುವಾಗ ಸೊಸೆ ಎಲ್ಲವನ್ನು ಮಾರ್ಕೊಂಡು ಅತ್ತೆ ಮಾವಂದಿರನ್ನ ಮಕ್ಕಳನ್ನ ಪೋಷಿಸ್ಬೇಕಲ್ಲ. ಮತ್ತೆ ನನ್ನ ಹಣೆ ಬರಹ ಸರಿಯಾಗಿಲ್ಲದಿದ್ದಾಗ ಅವರನ್ನ ಮಾತ್ರ ಬೈದು ಏನ್ ಲಾಭವಿದೆ ಅತ್ತೆ? ಸೊಸೆ, ಈ ಮುದುಕರಿಗೆ ಆ ಹಸು ಮಕ್ಕಳಿಗೆ ಎರಡು ಹೊತ್ತು ಅನ್ನ ಹಾಕೋದಿಕ್ಕೆ ನೀನು ಒಂದ್ ಹೊತ್ತು ತಿಂತಾ ಇದೀಯ. ಕಡೆಗೆ ಬುಜ್ಜಿ ಮೇಕೆನ್ ಕೂಡ ಮಾರ್ಕೊಳ್ಳೋ ಪರಿಸ್ಥಿತಿಗೆ ತಗೊಂಬಂದಿದ್ದಾನೆ ನನ್ ಮಗ. ಅವನೇ ಸರಿಯಾಗಿದ್ರೆ ಈ ದಿನ ನಮ್ಮ ಬದುಕು ಇಷ್ಟು ಕತ್ತಲಾಗಿ ಬದಲಾಗ್ತಾ ಇರ್ಲಿಲ್ಲ, ನಮಗೆ ನಿಜಕ್ಕೂ ಈ ಕಷ್ಟನೇ ಇರ್ತಾ ಇರ್ಲಿಲ್ಲ ಎಂದು ಶಾರದಾ ಅನ್ನುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರ ಬರೋದು Anamika ನೋಡ್ತಾಳೆ. ಅತ್ತೆ, ಮಕ್ಕಳು ಬರ್ತಾ ಇದ್ದಾರೆ, ಮಕ್ಕಳ ಮುಂದೆ ಅವರ ಅಪ್ಪನ ಕಡಿಮೆಯಾಗಿ ಮಾತಾಡ್ಬೇಡಿ, ಬೈಬೇಡಿ, ಮಕ್ಕಳು ಅಸಹ್ಯ ಮಾಡ್ಕೋತಾರೆ, ಅಷ್ಟು ಮಾತ್ರ ನನಗೆ ಗೊತ್ತಿಲ್ವಾ ಸೊಸೆ ಎಂದು ಶಾರದಾ ಅನ್ನುತ್ತಾ ಇದ್ದರೆ ಮಕ್ಕಳು ಅವ್ರ ಹತ್ರಕ್ಕೆ ಬರ್ತಾರೆ. ಏನಾಯ್ತು ಮಕ್ಕಳೇ? ಮಮ್ಮಿ, ನಮ್ಗೆ ಕರೆಂಟ್ ಯಾವಾಗ ಬರುತ್ತೆ? ನಾಳೆ ಏಮೋ ನಮ್ಗೆ ಎಕ್ಸಾಮ್ಸ್ ಇದೆ, ನಾನು ಅಣ್ಣಯ್ಯ ಓದ್ಕೋಬೇಕಲ್ಲ. ಈ ಒಂದು ರಾತ್ರಿ ಹೇಗಾದ್ರೂ ಓದ್ಕೊಳ್ಳಿ ತಾಯಿ, ನಾಳೆ ನೀವು ಸ್ಕೂಲಿಂದ ಬರೋ ಹೊತ್ತಿಗೆ ನಿಮ್ಮಪ್ಪ ಕರೆಂಟ್ ಬಿಲ್ ಕಟ್ತೀನಿ ಅಂತ ಹೇಳಿದಾನೆ, ಆಗ ನಮ್ಮನೇಲಿ ಕರೆಂಟ್ ಬರುತ್ತೆ. ನಮ್ಮಪ್ಪ ಹೀರೋ ಅಲ್ವಾ ಮಮ್ಮಿ? ಹೌದು ಮಗು, ಮಕ್ಕಳಿಗೆ ತಮ್ಮ ತಂದೆನೇ ಹೀರೋ, ಬನ್ನಿ ಅನ್ನ ತಿನ್ನಿಸ್ತೀನಿ ಎಂದು ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಆಗಲೇ ಕೂಲಿ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬರುತ್ತಾನೆ ಪ್ರಸಾದ್. ಮರದ ಕುರ್ಚಿಯಲ್ಲಿ ಕುತ್ಕೋತಾನೆ. ಅದನ್ನು ನೋಡಿ ಶಾರದಾ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ. Anamika ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಪ್ರಸಾದ್ ಮನಸ್ಸು ಸಮಾಧಾನವಾದ ಮೇಲೆ, ಏನಮ್ಮ ಸೊಸೆ, ಆ ರಮಣೀಯ ದಾರಿನಲ್ಲಿ ಸಿಕ್ಕಿದ್ದ ಬಸಿರಾದ ಬುಜ್ಜಿ ಮೇಕೆನ ಮಾರ್ತೀನಿ ಅಂದ್ಯಲ್ಲ, ನಿಜವೇನ ತಾಯಿ? ಹೌದು ಮಾವಯ್ಯ, ನಾವೆಷ್ಟು ಕೂಲಿ ಕೆಲಸ ಮಾಡಿದ್ರು ನಮಗೆ ತಿನ್ನೋದಕ್ಕೆ ಸರಿ ಹೋಗ್ತಾ ಇಲ್ಲ, ಇನ್ನು ಸಾಲ ಕೂಡ ಯಾರು ಕೊಡ್ತಾ ಇಲ್ಲ. ಅದಕ್ಕೆ ಮಾವಯ್ಯ, ಬುಜ್ಜಿ ಮೇಕೆನ ಮಾರಿದ್ರೆ ಸ್ವಲ್ಪ ದುಡ್ಡು ಬರುತ್ತೆ, ಆ ದುಡ್ಡಿನಿಂದ ಸ್ವಲ್ಪ ಅಗತ್ಯವಾದ್ರೂ ತೀರುತ್ತೆ ಅಂತ. ಅದು ಅಲ್ಲದೆ ಈಗ ಹೇಗೂ ಚಳಿಗಾಲ ಶುರುವಾಯ್ತಲ್ಲ ಎಂದು Anamika ಹರೀಶ್ಗೆ ಅನ್ನ ತಿನ್ನಿಸುತ್ತಾಳೆ. ಶಾರದಾ ದಂಪತಿಗಳು ತಮ್ಮ ಸೊಸೆ ಏನು ಹೇಳುತ್ತಾಳೋ ಎಂದು ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಇನ್ನು ಚಳಿಗಾಲ ಶುರುವಾಯ್ತಲ್ಲ ಮಾವಯ್ಯ, ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡಿ ಮಾರಲಿಕ್ಕೆ ಶುರು ಮಾಡ್ತೀನಿ. ಹೇಗೂ ಅತ್ತೆ ನನಗೆ ಜೊತೆಯಾಗಿದ್ದು ಸಹಾಯ ಮಾಡ್ತಾರಲ್ಲ. ಚಳಿಗಾಲ ಬಿಸಿಯಾಗಿ ಮಾರೋದು ನಿನ್ನ ಆಲೋಚನೆ ಚೆನ್ನಾಗಿದೆ ಅಮ್ಮ, ಆದ್ರೆ ಏನ್ ಮಾಡ್ತೀಯಾ? ಈ ಮಧ್ಯಕಾಲದಲ್ಲಿ ಚಿಲ್ಲರಂಗಡಿ ವ್ಯಾಪಾರಗಳು ಬಹಳ ಬೆಳೆದಿದೆ. ನಾವು ಹೊಸದಾಗಿ ಏನು ಕೊಡದೇ ಇದ್ರೆ ವ್ಯಾಪಾರ ನಡೆಯಲ್ಲಮ್ಮ. ಹಾಗೇನಾದರೂ ಹೊಸದಾಗಿ ಆಲೋಚಿಸಮ್ಮ, ನಾನು ಕೂಡ ಸಹಾಯ ಮಾಡ್ತೀನಿ. ನೀವು ಬೇಡ ಬಿಡಿ ಮಾವಯ್ಯ, ಈಗಲೇ ವಯಸ್ಸಿಗೆ ಹೆಚ್ಚಾದ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಮೈ ಮೇಲೆ ಕೈ ಮೇಲೆ ಎಷ್ಟು ಗಾಯಗಳಿದೆಯೋ ಅತ್ತೆಗೆ ಗೊತ್ತೋ ಇಲ್ವೋ ನನಗ್ ಗೊತ್ತಿಲ್ಲ ಮಾವಯ್ಯ, ಮಗಳಾಗಿ ನೋಡ್ಕೊಳ್ಳುವ ಈ ಸೊಸೆಗೆ ಮಾತ್ರ ಗೊತ್ತು ಮಾವಯ್ಯ ಎಂದು Anamika ಅನ್ನುತ್ತಲೇ ಪ್ರಸಾದನಿಗೆ ದುಃಖ ಒತ್ತಿ ಬರುತ್ತದೆ, ಅಳುತ್ತಾನೆ. ಅದನ್ನು ನೋಡಿ ಶಾರದಳ ಮನಸ್ಸು ತಲ್ಲಣಿಸುತ್ತದೆ. ತನ್ನ ಮಗ ರಮೇಶನ ಮೇಲೆ ಕೋಪ ಬರುತ್ತೆ. ಬಾಯಿ ತುಂಬಾ ಬೈಬೇಕು ಅಂದ್ಕೊಳ್ಳುತ್ತಾಳೆ. ಮಕ್ಕಳನ್ನು ನೋಡಿ ತಮ್ಮ ಬೈಗಳವನ್ನು ಬಲವಂತವಾಗಿ ನುಂಗುತ್ತಾಳೆ, ಸಮಾಧಾನಿಸಲು ಪ್ರಯತ್ನಿಸುತ್ತಾಳೆ. ಬೇಡ ಅತ್ತೆ, ಮಾವಯ್ಯನ ಮನಸ್ಸಲ್ಲಿರುವ ಕಷ್ಟವೆಲ್ಲ ತೀರುವವರೆಗೂ ಅಳಲಿಕ್ ಬಿಡಿ. ಅಳುವಿನಿಂದ ದುಃಖವನ್ನು ತೀರ್ಸ್ಕೊಳ್ಳುವ ಅದೃಷ್ಟವನ್ನು ಆ ದೇವ್ರು ಎಲ್ರಿಗೂ ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಅದಕ್ಕೆ ಬಹಳ ಜನ ತಮ್ಮ ಮನಸ್ಸನ್ನು ಹಗುರ ಮಾಡ್ಕೋತಾ ಇದ್ದಾರೆ, ತಿರುಗಿ ಮತ್ತೆ ಕೆಲಸ ಮಾಡ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಇನ್ನು ಶಾರದೆ ಏನೂ ಮಾತನಾಡಲಿಲ್ಲ.
ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಬೆಳಿಗ್ಗೆನೆ ರಮಣಯ್ಯ ಬರುತ್ತಾನೆ. ಬಸಿರಾದ ಬುಜ್ಜಿ ಮೇಕೆಯನ್ನು ನೋಡಿ ಅನಾಮಿಕಳ ಹತ್ತಿರ ಮಾತನಾಡಿ ದುಡ್ಡು ಕೊಡುತ್ತಾನೆ. Anamika ಕಣ್ಣೀರಿನಿಂದಲೇ ತಾನು ಎಷ್ಟೋ ಪ್ರೇಮದಿಂದ ಬೆಳೆಸಿಕೊಂಡ ಬುಜ್ಜಿ ಮೇಕೆಯನ್ನು ರಮಣಯ್ಯನಿಗೆ ಕೊಡುತ್ತಾಳೆ. ಬುಜ್ಜಿ ಮೇಕೆ ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತೆ. ಇಷ್ಟರಲ್ಲಿ ಹರೀಶ್ ಭವ್ಯರು ಸ್ಕೂಲ್ಗೆ ಸಿದ್ಧವಾಗುತ್ತಾರೆ. ಶಾರದಾ ಅವರನ್ನು ಕರೆದುಕೊಂಡು ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಅಮ್ಮ, ನಾವು ಸ್ಕೂಲಿಂದ ಮನೆಗೆ ಬರುವ ಹೊತ್ತಿಗೆ ಕರೆಂಟ್ ಇರ್ಬೇಕು, ಇಲ್ಲ ಅಂದ್ರೆ ಎಂದು ಹೇಳುತ್ತಾ ಹೋಗುತ್ತಾರೆ. ರಮೇಶ್ ಆಗಲೇ ನಿದ್ರೆಯಿಂದ ಇದ್ದು ಹೊರಗೆ ಬರುತ್ತಾನೆ. Anamika ಕೈಯಲ್ಲಿರುವ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾನೆ. Anamika, ಈ ದುಡ್ಡು ನನಗಾಗಿನಾ? ಏನು ಮಾಡ್ತೀಯ ಅಂತ ನಿನ್ಗೆ ದುಡ್ಡು ಕೊಡ್ಬೇಕು? ತಿನ್ನೋದು ತಿರುಗೋದು ಬಿಟ್ಟು ವಯಸ್ಸು ಮೇಲೆ ಬಿದ್ದ ತಂದೆ ತಾಯಿ ಇದ್ದಾರೆ ಅಂತ, ಬೆಳೀತಾ ಇರುವ ಮಕ್ಕಳು ಇದ್ದಾರೆ ಅಂತ ಕೂಡ ಗೊತ್ತಿಲ್ಲದೆ ಸಮಯಕ್ಕೆ ಸರಿಯಾಗಿ ಬಂದು ತಿಂತಾ ಇದೀಯಾ, ಹೋಗ್ತಾ ಇದೀಯಾ, ರಾತ್ರಿಗೆ ಬಂದು ಮಲ್ಕೋತೀಯ. ನಿನ್ನಂತಹ ಮಗ ತಲೆಗೆ ಕೊಳ್ಳಿ ಇಡೋದಕ್ಕೆ ಮಾತ್ರ ಕೆಲ್ಸಕ್ಕೆ ಬರ್ತಾರೆ ಕಣೋ. ದುಃಖ ಪಡಬೇಡಿ ಮಾವಯ್ಯ. ಏನು ಅಂದ್ರೆ ಈ ದುಡ್ಡು ನಿಮಗಾಗಿ ಅಲ್ಲ, ನನ್ನ ತವರಿನವರು ನನಗೆ ಕೊಟ್ಟ ಬುಜ್ಜಿ ಮೇಕೆನ ಮಾರಿದೀನಿ. ಮಕ್ಕಳಿಗಾಗಿ ಮನೆ ಸಾಮಾನಿಗಾಗಿ ನಿಮಗೆ ಒಂದು ರೂಪಾಯಿ ಕೂಡ ನಾನು ಕೊಡಲ್ಲ ರೀ ಎಂದು ಹೇಳುತ್ತಲೇ ರಮೇಶ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ದುಡ್ಡಿನಿಂದ Anamika ಮನೆಯೊಳಗೆ ಬೇಕಾದ ಸಾಮಾನು ತೆಗೆದುಕೊಂಡು ಬರುತ್ತಾಳೆ. ಕರೆಂಟ್ ಬಿಲ್ಲು ಕಟ್ಟಿ ಮನೆಗೆ ಬೆಳಕು ತರುತ್ತಾಳೆ. ಅದನ್ನು ನೋಡಿ ಮಕ್ಕಳು ಸಂತೋಷ ಪಡುತ್ತಾರೆ. ಇನ್ನು ಚಳಿಗಾಲವಾಗಿದ್ದರಿಂದ ಮಕ್ಕಳಿಗೆ ಅತ್ತೆ ಮಾವಂದಿರಿಗೆ ಸ್ವೆಟರ್ ತೆಗೆದುಕೊಳ್ಳುತ್ತಾಳೆ. ಎರಡು ದಿನ ಬಹಳ ಆಲೋಚನೆ ಮಾಡಿ ಮಟನ್ ಕೀಮಾ ಮಾರಬೇಕು ಅಂತ ನಿರ್ಣಯಕ್ಕೆ ಬರುತ್ತಾಳೆ. ಅತ್ತೆ ಮಾವಂದಿರಿಗೆ ಹೇಳುತ್ತಾಳೆ. ಅವರು ಸಂತೋಷ ಪಡುತ್ತಾರೆ. Anamika ತನ್ನ ಅತ್ತೆ ಮಾವಂದಿರ ಸಹಾಯದಿಂದ ಒಳ್ಳೆ ಜಾಗ ನೋಡಿಕೊಂಡು ಮಟನ್ ಕೀಮಾ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳ ಹತ್ತಿರ ಶುಚಿಯಾಗಿ ರುಚಿಯಾಗಿದ್ದುದರಿಂದ ಬಹಳ ಜನಕ್ಕೆ ಹಿಡಿಸುತ್ತದೆ. ಅದರಿಂದ ಅನಾಮಿಕಳ ಹತ್ತಿರನೇ ತಗೊಳ್ಳೋಕೆ ಶುರು ಮಾಡ್ತಾರೆ. ಹಾಗೆ ದಿನಗಳು ಕಳೆಯುತ್ತಾನೆ ಇರುತ್ತದೆ. ಚಳಿ ಹೆಚ್ಚಾಗುತ್ತಾನೆ ಇರುತ್ತೆ ಹೊರತು ತಗ್ಗುವುದಿಲ್ಲ. ಅದರಿಂದ Anamika ಶುರು ಮಾಡಿದ ಮಟನ್ ಕೀಮಾ ಮಾರೋದು ಬ್ರಹ್ಮಾಂಡವಾಗಿ ಸಾಗುತ್ತದೆ. ಸಂಪಾದನೆ ಕೂಡ ಬಹಳ ಚೆನ್ನಾಗಿರುತ್ತೆ. ಒಂದು ವಾರದ ನಂತರ ಸಂತೋಷದಿಂದ ಕೈ ತುಂಬ ದುಡ್ಡನ್ನು ಹಿಡಿದುಕೊಂಡು, ಅತ್ತೆ ಮಾವಯ್ಯ, ನಾನು ಹೋಗಿ ಬುಜ್ಜಿ ಮೇಕನ ಕೊಂಡುಕೊಂಡು ಬರ್ತೀನಿ. ಹೋಗು ತಾಯಿ, ನಾನು ಅದೇ ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೆ. ಹೇಗೂ ಈಗ ನಮ್ಮ ಹತ್ರ ದುಡ್ಡಿದೆ ಅಲ್ವಾ, ಹೋಗಿ ನಿನ್ನ ಬುಜ್ಜಿ ಮೇಕನ ಕರ್ಕೊಂಬ ತಾಯಿ. ಹೌದು ಸೊಸೆ, ಹೋಗು ಎಂದು ಹೇಳುತ್ತಲೇ ಸಂತೋಷದಿಂದ Anamika ಮನೆಯಿಂದ ಹೊರಟು ರಮಣಯ್ಯನ ಮನೆಗೆ ಬರುತ್ತಾಳೆ. ರಮಣಯ್ಯ ಮನೆಯ ಬಾಗಿಲಲ್ಲಿ ಬುಜ್ಜಿ ಮೇಕೆಯನ್ನು ಕಟ್ಟಿ ಹಾಕಿ ಹಸಿರು ಹುಲ್ಲನ್ನು ಹಾಕಿ ತಿನ್ನು ಅಂತ ಬೇಡ್ಕೋತಾ ಇರ್ತಾನೆ. ಅಯ್ಯೋ ಬುಜ್ಜಿ ಮೇಕೆ, ನಿನ್ನನ್ನು ನಾನು ಶಾಶ್ವತವಾಗಿ ಕೊಂಡಿಲ್ವೇ? ದುಡ್ಡು ಬರ್ತಲೇ Anamika ಬಂದು ಮತ್ತೆ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಳೆ ಎಂದು ಹೇಳುತ್ತಲೇ ಬುಜ್ಜಿ ಮೇಕೆ ಸಂತೋಷದಿಂದ ರಮಣಯ್ಯನನ್ನು ನೋಡುತ್ತದೆ. ರಮಣಯ್ಯ ಬುಜ್ಜಿ ಮೇಕೆಯ ನೋಟವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಆ ಅನಾಮಿಕಳ ಮೇಲೆ ಎಷ್ಟು ಪ್ರೇಮ ಬೆಳೆಸ್ಕೊಂಡಿದ್ಯಾ, ಅದಕ್ಕೇನಾ ಇಲ್ಲಿ ನಿನ್ನ ಕರೆದುಕೊಂಡು ಬಂದಾಗಿಂದ ತಿನ್ನದೆ ಹೀಗೆ ಹಸುವಿನಿಂದಿದ್ದೀಯಾ ಎಂದು ಅನ್ನುತ್ತಾ ಇರುವಾಗಲೇ Anamika ಮಾತನ್ನು ಕೇಳುತ್ತಾಳೆ. ಗಬಗಬ ಬುಜ್ಜಿ ಮೇಕೆ ಹತ್ತಿರ ಬಂದು ಪ್ರೇಮದಿಂದ ಮುದ್ದಾಡುತ್ತಾಳೆ. ಆ ಬುಜ್ಜಿ ಮೇಕೆ ಕೂಡ ಸಂತೋಷ ಪಡುತ್ತಾ ಅನಾಮಿಕಳ ಹಣೆ ಮೇಲೆ ಮುದ್ದಿಡುತ್ತದೆ. ಅದನ್ನು ನೋಡಿ ರಮಣಯ್ಯ ಬಹಳ ಸಂತೋಷ ಪಡುತ್ತಾನೆ. ಏನಮ್ಮ Anamika, ದುಡ್ಡು ಆಮೇಲೆ ತಗೊಂತೀನಿ ಹೊರತು ನಿನ್ನ ಬುಜ್ಜಿ ಮೇಕನ ಕರ್ಕೊಂಡು ಹೋಗು. ಬಂದಾಗಿನಿಂದ ಶುರು, ಒಂದು ಹೊತ್ತು ತಿನ್ನುತ್ತೆ, ಇನ್ನೊಂದು ಹೊತ್ತು ತಿಂತಾ ಇಲ್ಲ. ನಾನು ಇದುವರೆಗೂ ಇದಕ್ಕೆ ಬೇಡಿದಷ್ಟು ಇನ್ಯಾವ ಮೇಕೆಗೂ ಬೇಡಿಲ್ಲಮ್ಮ.
ನಿಮ್ಮ ದುಡ್ಡನ್ನ ತೆಗೆದುಕೊಂಡು ಬಂದಿದ್ದೀನಿ ರಮಣಯ್ಯ ಎಂದು ಹೇಳಿ ರಮಣಯ್ಯನಿಗೆ ದುಡ್ಡು ಕೊಟ್ಟು ಆ ಬುಜ್ಜಿ ಮೇಕೆಯನ್ನು ಸಂತೋಷದಿಂದ ಕರೆದುಕೊಂಡು ತನ್ನ ಮನೆಗೆ ತರುತ್ತಾಳೆ. ಇನ್ನು ಆ ದಿನದಿಂದ Anamika ಬುಜ್ಜಿ ಮೇಕೆಯನ್ನು ನೋಡಿಕೊಳ್ಳುತ್ತಾ ಮತ್ತೊಂದು ಕಡೆ ತನ್ನ ನೂತನವಾಗಿ ಪ್ರಾರಂಭಿಸಿದ ಮಟನ್ ಕೀಮಾ ವ್ಯಾಪಾರವನ್ನು ಸಂತೋಷದಿಂದ ಲಾಭಗಳ ಕಡೆಗೆ ನಡೆಸುತ್ತಾ ಜೀವನವನ್ನು ಸಂತೋಷಮಯ ಮಾಡಿಕೊಳ್ಳುತ್ತಾಳೆ. ಪ್ರಸಾದ್ ಹತ್ತಿರ ನಿಂತು ತನ್ನ ಮಗ ರಮೇಶ್ ಪ್ರೇಮಿಸಿದ ಹಳ್ಳಿಯ ಹುಡುಗಿ ಅನಾಮಿಕಳ ಜೊತೆ ಮದುವೆ ಮಾಡಿಸಿ ಅವರನ್ನು ತಮ್ಮ ಎರಡು ಅಂತಸ್ತಿನ ಮನೆ ಹತ್ರ ಕರ್ಕೊಂಡ್ಬರ್ತಾನೆ. ಶಾರದಾ ಪಾಪ್ಕಾರ್ನ್ ತಿನ್ನುತ್ತಾ ಅವರನ್ನ ನೋಡ್ತಾಳೆ. ಅಷ್ಟೇ, ಅವರನ್ನು ನೋಡುತ್ತಲೇ ಕೋಪ ಬರುತ್ತದೆ. Anamika ಶಾರದಾಳ ಕೋಪವನ್ನು ನೋಡಿ ಭಯಪಡುತ್ತಾಳೆ. ಭಯಪಡಬೇಡ ಸೊಸೆ, ಅವಳು ನಿಮ್ಮ ಅತ್ತೆ, ಹೆಸರು ಶಾರದಾ, ಹೋಗಿ ಆಶೀರ್ವಾದ ತಗೋ. ಗೌರವನೀಯಾದ ದೊಡ್ಡವರು, ವೃದ್ಧರು, ಈ ಮನೆಗೆ ಮುದುಕಿ ಯಜಮಾನರಾದ ನಮ್ಮ ಅತ್ತೆಯವರಿಗೆ ನಮಸ್ಕಾರಗಳು. ನಾನು ನಿಮಗೆ ಮರ್ಯಾದೆ ಪೂರ್ವಕ ಗೌರವಿಸುತ್ತೀನಿ. ನಾನು ನೀವು ಹೇಳಿದ ಮಾತನ್ನ ಶ್ರದ್ಧೆಯಿಂದ ಕೇಳ್ತೀನಿ. ನೀವು ಹೇಳಿದ ಕೆಲಸವನ್ನು ನಾನು ಭಕ್ತಿಯಿಂದ ಮಾಡ್ತೀನಿ. ನೀವು ಕೇಳಿದರೆ ನನ್ನ ಪ್ರಾಣವನ್ನಾದರೂ ಇಷ್ಟದಿಂದ ಕೊಡ್ತೀನಿ. ಇತಿ ನಿಮ್ಮ ವಿಧೇಯಳಾದ ನಿಮ್ಮ ಸೊಸೆ. ನನ್ನ ಹೆಸರು Anamika ಎಂದು Anamika ಹೇಳುತ್ತಲೇ ಪ್ರಸಾದ್, ರಮೇಶ್, ಶಾರದಾ ಅಯೋಮಯದಿಂದ ಒಬ್ಬರನ್ನೊಬ್ರು ನೋಡ್ಕೋತಾರೆ. ಅವರನ್ನು ನೋಡಿದ Anamika, ಮಾವಯ್ಯ ಏನು ಅಂದ್ರೆ? ಅತ್ತೆ, ನಾನು ಹೇಳಿದ್ದು ನಿಮ್ಗೆ ಯಾರಿಗೂ ಅರ್ಥವಾಗ್ಲಿಲ್ಲಲ್ಲ? ಇರಿ ಇರಿ ಇರಿ, ಮತ್ತೆ ಹೇಳ್ತೀನಿ, ಆಗ ನಿಮ್ಗೆ ಚೆನ್ನಾಗಿ ಅರ್ಥವಾಗದೆ ಎಂದು ಹೇಳುತ್ತಲೇ ಮೂವರು ಗಾಬರಿಯಾಗುತ್ತಾರೆ. ಇನ್ನೊಂದ್ಸಲ ಮಾಡೋಣ ಬಿಡು ಸೊಸೆ, ಅರ್ಥವಾಯ್ತು. ಎಲ್ಲ ಬಿಟ್ಟು ನೀನು ನಿಮ್ಮ ಅತ್ತೆಯ ಆಶೀರ್ವಾದ ತಗೊಂಡಿದ್ಯಾ, ಬಹಳ ಸಂತೋಷವಮ್ಮ. ನೀವ್ ಹೇಳಿದ್ದೇನು, ಈಗ ಮಾಡ್ಕೊಂಡ್ ಬಂದಿದ್ದೇನು? ಕೋಪ ಮಾಡ್ಕೋಬೇಡ ಶಾರದಾ, ನಾನ್ ಹೇಳಿದ್ದನ್ನ ನೀನು ಸ್ವಲ್ಪ ನಿಧಾನವಾಗಿ ಕೇಳು. ತಪ್ಪು ನೀವು ಮಾಡಿ ನನ್ನನ್ನ ಶಾಂತವಾಗಿರು ಅಂತ ಹೇಳ್ತೀರಾ ಯಾಕೆ? ಹೋಗಿ ಈ ಹಳ್ಳಿ ಹುಡುಗಿ ಅಪ್ಪ ಅಮ್ಮನ ಹತ್ರ ಮಾತಾಡಿ ಅವ್ರಿಗೆ ಬೇಕಾದ ದುಡ್ಡನ್ನು ಕೊಟ್ಟು ನಮ್ಮವರನ್ನ ಮರ್ತ್ ಹೋಗು ಅಂತ ಹೇಳಿ ಅನ್ನಲ್ಲ. ನಾನ್ ಹೇಳ್ದಾಗೆ ಮಾಡ್ಲಿಲ್ವಾ ಹೇಳಿ? ಕೋಪ ಮಾಡ್ಕೋಬೇಡ ಶಾರದಾ, ನಾನ್ ಹೇಳಿದ್ದನ್ನ ಜಾಗ್ರತೆಯಿಂದ ಕೇಳು. ನಾನು ನೀನ್ ಹೇಳಿದ ಹಾಗೆ ಮಾಡ್ಬೇಕು ಅಂತಾನೆ ಹೋದೆ. ಅಲ್ಲಿ ಹೋದ ಮೇಲೆ ಸೊಸೆ ತಂದೆ ರಾಜಯ್ಯ ನನ್ನ ಹತ್ತಿರ ಮಾತನಾಡಿದ ರೀತಿ ಬಹಳ ಹಿಡಿಸಿತು ಶಾರದಾ. ಅದಕ್ಕೆ ನಾನೇ ಹತ್ತಿರ ನಿಂತು ಅವರಿಬ್ಬರಿಗೂ ಮದುವೆ ಮಾಡಿ ಇಲ್ನೋಡು ನಮ್ಮ ಸೊಸೆನ ಹೀಗೆ ಮನೆ ಕರ್ಕೊಂಬಂದೆ. ಈ ಹಳ್ಳಿ ಸೊಸೆ ನನಗ್ ಬೇಡ, ಯಾವ ಕೆಲಸನೂ ಸರಿಯಾಗಿ ಬರಲ್ಲ, ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ತಾಳೆ, ಅಡಿಗೆ ಸರಿಯಾಗಿ ಮಾಡದೆ ಅತ್ತೆಗೆ ಕಷ್ಟ ಕೊಡ್ತಾನೇ ಇರ್ತಾರೆ. ಅತ್ತೆಯವರೇ ಅಷ್ಟು ಖಚಿತವಾಗಿ ಹೇಳ್ತಾ ಇದ್ದೀರಾ ಅಂದ್ರೆ ಅತ್ತೆಯವರದ್ದು ಕೂಡ ಒಂದು ಕಾಲದಲ್ಲಿ ಹಳ್ಳಿ ಮನೆ ಅಂತ ಮಾತು, ಆಕೆ ಕೂಡ ಹಾಗೆ ಮಾಡಿದ್ಲು ಅಂತ ಅಂದ್ಕೋತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ಹೋ ಅರೆ ವಾ ಸೊಸೆ, ಎಷ್ಟು ಬುದ್ಧಿವಂತೆ ಅಮ್ಮ. ನೋಡಿದ್ಯಾ ಶಾರದಾ, ನಿನ್ನ ಮಾತಿನಿಂದ ನೀನು ಕೂಡ ಹಳ್ಳಿಯಿಂದ ಬಂದಿದ್ಯಾ ಅಂತ ಅರ್ಥ ಮಾಡ್ಕೊಂಡಿದ್ದಾಳೆ ಎಂದು ಪ್ರಸಾದ್ ಸಂತೋಷದಿಂದ ಅನ್ನುತ್ತಲೇ ಶಾರದಾ ಮತ್ತಷ್ಟು ಕೋಪ ಮಾಡ್ಕೋತಾಳೆ.
ಸಾಕು ಬಿಡಿ ಸಂಭ್ರಮ, ನನ್ಗಿಷ್ಟವಿಲ್ಲದೆ ಮದುವೆ ಮಾಡ್ಕೊಂಡು ಹಳ್ಳಿ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಲ್ಲ, ಕರ್ಕೊಂಡ್ ಹೋಗಿ ಒಳಗೆ, ವಹಿಸ್ಕೊಡಿ ಮನೆ ಜವಾಬ್ದಾರಿನ, ಮಾಡಿಸ್ಕೊಳ್ಳಿ ಅಡ್ಗೆ ಕೆಲ್ಸ ಮನೆ ಕೆಲ್ಸ. ತಪ್ಪದೆ ಶಾರದಾ, ಆದ್ರೆ ಮೊದಲು ನೀನು ಮನೆ ಸೊಸೆಗೆ ಆರತಿ ಮಾಡ್ಬೇಕಲ್ಲ. ಮನೆಗೆ ಕರ್ಕೊಂಡ್ ಬಂದ ಮೇಲೆ ಆಮೇಲೆ ನಾನ್ ಕೊಡುವ ಆರತಿ ಏನಿದೆ ಹೇಳಿ? ನಿಮ್ಗಿಷ್ಟ ಬಂದಿದ್ದು ಮಾಡ್ಕೊಳ್ಳಿ, ನನಗೆ ಮಾತ್ರ ಯಾರು ಡಿಸ್ಟರ್ಬ್ ಮಾಡ್ಬೇಡಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಗು ರಮೇಶು, ನೀನು ಸೊಸೆ ಹೋಗಿ ರಿಲ್ಯಾಕ್ಸ್ ಆಗಿ, ನಾನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ತರಿಸ್ತೀನಿ. ಅಯ್ಯೋ ಮಾವಯ್ಯ, ಮನೆ ಸೊಸೆ ನಾನಿದ್ದೀನಲ್ಲ, ನೀವು ಹೊರಗಿಂದ ಊಟ ತರಿಸೋದೇನು? ಇದು ಬಿಡಿ, ನಾನೇ ಅಡಿಗೆ ಮಾಡ್ತೀನಿ ಎಂದು Anamika ಮದುವೆ ಹಾರದಿಂದಲೇ ಅಡಿಗೆ ಮನೆಗೆ ಬರುತ್ತಾಳೆ. ತನಗೆ ಬಂದ ಅಡಿಗೆಯನ್ನು ಮಾಡ್ತಾ ಇದ್ರೆ ಅವಳ ಕುತ್ತಿಗೆಯಲ್ಲಿರುವ ಹಾರದಿಂದ ಉದುರುತ್ತಾ ಇರೋ ಹೂಗಳೆಲ್ಲ ಅಡಿಗೆಯೊಳಗೆ ಬೀಳ್ತಾ ಇರುತ್ತೆ. ಆದರೆ ಅದನ್ನ Anamika ತೆಗೆಯದೆ ಹಾಗೆ ಕಲಿಸುತ್ತಾ ಇರ್ತಾಳೆ. ಇನ್ನು ಪ್ರಸಾದ್ ರಮೇಶರು ಸೋಫಾದಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. Anamika ಅಡುಗೆ ಪೂರ್ತಿ ಮಾಡ್ಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಮಾವಯ್ಯ, ಅಡುಗೆ ರೆಡಿಯಾಗಿ ಹೋಗಿದೆ, ಬನ್ನಿ ಊಟ ಹಾಕ್ತೀನಿ. ಸೊಸೆ ಹೋಗಿ ನಿಮ್ಮ ಅತ್ತೆನ ಕೂಡ ಕರಿತಾಯಿ, ಕೋಪದಿಂದ ಹೋಗಿದ್ದಾಳಲ್ಲ ಈಗ್ಲೇ, ನೀನು ಮಾಡಿದ ಆಹಾರ ತಿಂದು ನಿನ್ನನ್ನ ಕ್ಷಮಿಸ್ತಾಳೆ. ಸರಿ ಮಾವಯ್ಯ, ಈಗ್ಲೇ ಹೋಗಿ ಕರಿತೀನಿ, ನೀವು ಹೋಗಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದರು ಸಂತೋಷದಿಂದ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. Anamika ಶಾರದಾಳ ರೂಮ್ ಹತ್ರ ಬರ್ತಾಳೆ. ಬಾಗಿಲ ಮೇಲೆ ಹೊಡಿತಾಳೆ. ಒಳಗಡೆಯಿಂದ, ಯಾರು? ನಾನು ಅತ್ತೆ, ನಿಮ್ ಸೊಸೆ Anamika. ನಾನು ಬಂದು ಬಾಗ್ಲು ತೆಗಿಯಲ್ಲ, ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ, ಹೋಗಿ ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು. ಅಡಿಗೆ ಮಾಡಿದ್ದೀನಿ ಅತ್ತೆ, ಆ ವಿಷಯ ಹೇಳೋಣ ಅಂತ ಬಂದೆ. ನೀನ್ ಮಾಡಿದ ಅಡ್ಗೆ ನಾನ್ ತಿನ್ನಲ್ಲ ಕಣೆ, ನನ್ನ ಅಡಿಗೆ ನಾನೇ ಮಾಡ್ಕೋತೀನಿ, ಇನ್ ನೀನ್ ಹೋಗು. ಸರಿ ಅತ್ತೆ, ತಾವು ದೊಡ್ಡವರು ಮುದುಕರು, ನೀವು ಹೇಗ್ ಹೇಳಿದ್ರು ನಾನು ಅದೇ ಕೇಳ್ತೀನಿ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬೆಡ್ರೂಮ್ ಅಲ್ಲಿರುವ ಶಾರದಾ ಇಷ್ಟದಿಂದ ಮುಖವನ್ನಿಟ್ಟು, ಇದೆಲ್ಲಿ ಹಳ್ಳಿ ಹುಡುಗಿ, ಆಶೀರ್ವಾದ ಯಾರಾದ್ರೂ ಹಾಗೆ ತಗೋತಾರಾ? ಮೊದಲು ದೊಡ್ಡವರು ಅಂತಾರೆ, ವೃದ್ಧರು ಅಂತಾರೆ, ಮುದುಕಿ ಅಂತಾಳೆ. ಇವಳು ಆಡೋ ಮಾತು ಹೇಗಿದ್ರೆ ಇನ್ನು ಮಾಡೋ ಅಡುಗೆ ಹೇಗಿರುತ್ತೋ ಏನೋ. ಹೇಗೂ ಆ ತಂದೆ ಮಗ ತಿಂತಾರಲ್ಲ, ಅವರು ಕ್ಷೇಮವಾಗಿದ್ರೆ ನಾವು ತಿನ್ನಬಹುದು, ಇಲ್ಲಾಂದ್ರೆ ನಮ್ಮ ಜಾಗ್ರತೆಯಲ್ಲೇ ನಾವಿರೋಣ ಎಂದು ಬೆಡ್ ಮೇಲೆ ಮಲ್ಕೊಂಡು ಕಣ್ಣು ಮುಚ್ಕೋತಾಳೆ. ಇನ್ನು ಡೈನಿಂಗ್ ಟೇಬಲ್ ಹತ್ರ ಪ್ರಸಾದ್ ರಮೇಶು ಕೂತಿರ್ತಾರೆ. ಅವರೊಳಗೆ ಕೂಡ ಭಯವಿರುತ್ತೆ, ಗಾಬರಿ ಶುರುವಾಗುತ್ತೆ. ಏನ್ ಮಗನೇ ರಮೇಶು, ಸೊಸೆ ಕೈ ಅಡಿಗೆ ಯಾವತ್ತಾದ್ರೂ ತಿಂದಿದ್ಯಾ? ತಿಂದಿನಪ್ಪ, ಅವ್ರ ಮನೆಗೆ ನಾನು ಬಹಳ ಸಲ ಹೋಗಿದ್ದೀನಿ. ಅನಾಮಿಕನೇ ಸ್ವಯಂವಾಗಿ ಮಾಡಿದ್ದಾಳಪ್ಪ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಆದ್ರೆ Anamika ಈ ದಿನ ಆಡಿದ ಮಾತಿಗೆ ನನ್ಗೆ ಯಾಕೋ ನಿಜವಾಗಿ ಅನುಮಾನವಾಗಿದೆ ಅಪ್ಪ ಎಂದು ಅವರಿಬ್ಬರು ಮಾತನಾಡಿಕೊಳ್ತಾ ಇದ್ದಾಗ Anamika ಅವ್ರ ಹತ್ರಕ್ಕೆ ಬರ್ತಾಳೆ. ಅವರಿಬ್ಬರಿಗೂ ಊಟ ಬಡಿಸುತ್ತಾರೆ. ಇಬ್ರು ಬಾಯಲ್ಲಿ ಇಟ್ಕೋತಾರೆ. ಅಷ್ಟೇ, ಅವರಿಗೆಲ್ಲ ಆ ಹೂವಿನ ವಾಸನೆ ಬರ್ತಾ ಇರುತ್ತೆ. ಅದೇ ವಿಷಯನ ಅನಾಮಿಕಳನ್ನ ಕೇಳ್ತಾರೆ. ಅಲ್ಲಿಯವರೆಗೆ ಹೊರತು Anamika ಕುತ್ತಿಗೆಯಲ್ಲಿರುವ ಹೂವೆಲ್ಲ ಕರಗಿ ಹೋಗಿ ದಾರ ಕಾಣಿಸುತ್ತೆ ಅನಾಮಿಕಂಗೆ. ಅದನ್ನ ನೋಡಿ ಹೀಗಂತಾಳೆ, ತಪ್ಪಾಗೋಯ್ತು ಮಾವಯ್ಯ, ಅನ್ನ ಸಾರು ಮಾಡುವಾಗ ಹಾರದಲ್ಲಿರೋ ಹೂವ ಬಿದ್ದಾಗಿದೆ, ನಾನೇನೋ ನೋಡ್ಕೊಂಡಿಲ್ಲ, ಹಾಗೆ ಅಡಿಗೆ ಮಾಡಿದ್ದ ಹಾಗಿದೆ. ಈ ಅಡಿಗೆ ಬಿಸಾಗಿ ಮಾಲೆ ತೆಗೆದು ಮತ್ತೆ ಅಡಿಗೆ ಮಾಡ್ತೀನಿ, ಒಂದು ಹತ್ತು ನಿಮಿಷ ಹೀಗೆ ಕುತ್ಕೊಳ್ಳಿ.
ಈಗ ಮತ್ತೆ ಅಡುಗೆ ಪ್ರೋಗ್ರಾಮ್ ಇಡ್ಬೇಡ ಸೊಸೆ, ನಾನ್ ಹೇಗೋ ಮೊಸರು ಜೊತೆ ತಿಂತೀನಿ ಹೊರತು ಮಗು ರಮೇಶ್ ಸೊಸೆನ ಕರ್ಕೊಂಡೋಗಿ ಏನಾದ್ರೂ ತಿನ್ಸೋ ಎಂದು ಹೇಳಿ ಮೊಸರಿನಿಂದ ಪ್ರಸಾದ್ ತಿನ್ನುತ್ತಾನೆ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅರ್ಧ ಗಂಟೆಯ ನಂತರ ಸೈಲೆಂಟ್ ಆಗಿರುವ ಹಾಲ್ಗೆ ಅತ್ತೆ ಶಾರದಾ ಬರುತ್ತಾಳೆ. ಸುತ್ತಲೂ ನೋಡುತ್ತಾಳೆ, ಮನೆಯಲ್ಲಿ ಯಾರು ಕಾಣಿಸೋದಿಲ್ಲ ಅವಳಿಗೆ. ಮನೆ ಹೀಗೆ ಸೈಲೆಂಟ್ ಆಗಿದೆ ಅಂದ್ರೆ ಹಳ್ಳಿಯ ಸೊಸೆ ರೂಮಲ್ಲಿರೋ ಹಾಗಿದೆ. ಅವರು ಮಗ ಕೆಲ್ಸದ ಮೇಲೆ ಹೊರಗೆ ಹೋದಾಗಿದೆ. ಹಸುವೆ ತಿಂತಾ ಇದೆ. ಅಡಿಗೆ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಹಾಗೆ ಇದ್ದ ಹಾಗಿದೆ. ಹೋಗಿ ಒಂದು ಪಟ್ಟು ಹೊಡಿಬೇಕು ಎಂದು ಅಂದುಕೊಂಡು ಶಾರದಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಸಾರನ್ನ ನೋಡ್ತಾಳೆ. ಅಷ್ಟೇ, ಆ ಅಡುಗೆಯಿಂದ ಬರುವ ದುರ್ವಾಸನೆಗೆ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ ಶಾರದಾ. ಹೊರಗೆ ಒಂದು ಹೋಟೆಲ್ ಅಲ್ಲಿ ರಮೇಶ್ Anamika ಕೂತ್ಕೊಂಡು ತಮಗೆ ಹಿಡಿಸಿದ ಬಿರಿಯಾನಿ ತಿಂತಾ ಇರ್ತಾರೆ. ಇಲ್ಲಿ ಮಾತ್ರ ಶಾರದಾ ಅತಿ ಕಷ್ಟದಿಂದ ಮೇಲೆ ಕೆದ್ದು, ನಾನು ಆಗ್ಲೇ ಹೇಳ್ದೆ ಇದು ಬುದ್ಧಿ ಕಡಿಮೆ ಇರುವ ಹಳ್ಳಿ ಹುಡುಗಿ ಅಂತ, ನನ್ ಮಾತನ್ನ ಕೇಳಿಸ್ಕೊಂಡಿಲ್ಲ, ಸೊಸೆ ಅಡಿಗೆ ಬೇಡ ಬಿಡು, ಮಾಡೋದು ಕೂಡ ದಂಡನೆ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ತನಗೆ ಹಿಡಿಸಿದ ಹಾಗೆ ತನಗೆ ಬಂದ ಹಾಗೆ ಮನೆ ಕೆಲಸ ಅಡಿಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಇಷ್ಟರಲ್ಲಿ ಮಳೆಗಾಲ ಬಂದೇ ಬರುತ್ತೆ. ಒಂದು ದಿನ ಹೊರಗೆ ಇಷ್ಟಾನುಸಾರವಾಗಿ ಮಳೆ ಬೀಳ್ತಾ ಇದ್ರೆ ಅತ್ತೆ ಶಾರದಾ ಗಾಬರಿ ಆಗುತ್ತಾ, ಏನು ಅಂದ್ರೆ ಮಗು ಪ್ರಸಾದ್, ಈ ಬುದ್ಧಿ ಕಡಿಮೆ ಇರುವ ಹಳ್ಳಿ ಸೊಸೆ ಕಾಣಿಸ್ತಾ ಇಲ್ಲ, ಒಂದ್ಸಲ ಹೊರಗ್ ಬನ್ನಿ ಎಂದು ಹೇಳಿದಾಗ ಪ್ರಸಾದ್ ರಮೇಶ್ ಆ ಮಾತನ್ನು ಕೇಳಿ ಅವಳ ಹತ್ರ ಬರ್ತಾರೆ. ಹಳ್ಳಿ ಸೊಸೆ ಕಾಣಿಸ್ತಾ ಇಲ್ಲ ರೀ, ಮನೆಯೆಲ್ಲ ಹುಡುಕದೆ ಎಲ್ಲಿಗೆ ಹೋಗಿದ್ದಾಳೋ ಏನೋ. ಹೊರಗೆ ಮಳೆನ ನೋಡ್ತಾ ಇದ್ರೆ ಮಳೆ ತುಂಬಾ ಚೆನ್ನಾಗಿ ಬರ್ತಾರಾಗಿದೆ, ಈಗ ಸೊಸೆ ಎಲ್ಲಿಗೆ ಹೋಗಿದ್ದಾಳೆ? ಏನ್ ಮಗನೇ, ಇಲ್ಲಿ ಅವಳಿಗೆ ಯಾರಾದ್ರೂ ತಿಳಿದವ್ರಿದ್ದಾರಾ? ನಾವೇ ಮಮ್ಮಿ, ಅವಳಿಗಂತೂ ಇಲ್ಲಿ ಯಾರು ಗೊತ್ತಿಲ್ಲ ಎಂದು ಉತ್ತರ ಹೇಳುತ್ತಾ ಇರುವಾಗಲೇ ಹೊರಗೆ ಮಳೆಯಲ್ಲಿ ಸೊಸೆ Anamika ಕೊಡೆ ಹಿಡಿದುಕೊಂಡು ಮತ್ತೆ ವಾಟರ್ ಇಂದ ಕಾರನ್ನ ವಾಶ್ ಮಾಡಿಸ್ತಾ ಕಾಣಿಸ್ತಾಳೆ. ವಾರೆ ವಾ, ಮಳೆ ನೀರು ಬಂದು ಕಾರನ್ನ ಹಾಳ್ ಮಾಡ್ತಾ ಇದ್ರೆ ನಾನು ಬೋರ್ ವಾಟರ್ ಇಂದ ಶುಭ್ರವಾಗಿ ತೊಳಿತಾ ಇದ್ದೀನಿ. ಇದನ್ನ ನೋಡಿ ಖಚಿತವಾಗಿ ನಮ್ಮತ್ತೆ ಮೆಚ್ಚಿಕೋತಾಳೆ. ಹೇ ಎಂದು ಗಟ್ಟಿಯಾಗಿ ಅನ್ನುತ್ತಲೇ ಶಾರದಾ ಪ್ರಸಾದ್ ರಮೇಶರು ಮೂವರು ಹೊರಗೆ ಬರುತ್ತಾರೆ. Anamika ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಸ್ಕೂಟಿಯನ್ನು ವಾಶ್ ಮಾಡಿಸ್ತಾ ಕಾಣಿಸ್ತಾಳೆ. ಶಾರದಳಿಗೆ ಮೈಯೆಲ್ಲ ಉರಿಯುತ್ತೆ. ಏಯ್, ಇಷ್ಟು ಮಳೆಯಲ್ಲಿ ನೀನ್ ಏನ್ ಮಾಡ್ತಾ ಇದೀಯೇ? ಅತ್ತೆ, ಈಗ ನೀವು ನನ್ನನ್ನ ಮೆಚ್ಚಿಕೊಳ್ಳದೆ ತಪ್ಪಲ್ಲ. ಏನು ಘನ ಕಾರ್ಯ ಮಾಡಿದ್ಯಾ ಅಂತ ಈಗ ನಿನ್ನನ್ ಮೆಚ್ಕೋಬೇಕು? ಅಯ್ಯೋ ಅತ್ತೆ, ನಾನ್ ಮಾಡುವ ಕೆಲ್ಸನ ನೀವು ಇನ್ನೂ ನೋಡ್ಲೇ ಇಲ್ಲ. ಹೋ, ಬುದ್ಧಿ ಕಡಿಮೆ ಇರುವ ಹಳ್ಳಿ ಸೊಸೆ, ನೀನು ಮಾಡ್ತಾ ಇರೋದನ್ನ ನೋಡಿದ್ರೆ ಯಾರು ಮೆಚ್ಕೊಳ್ಳಲ್ಲ, ಬಾಯಿಗ್ ಬಂದ ಹಾಗೆ ಬೈತಾರೆ. ಅದಲ್ಲ ಅತ್ತೆ, ಮಳೆ ನೀರಿನಲ್ಲಿ ಕಾರು ಸ್ಕೂಟರ್ ಹಾಳ್ ಮಾಡ್ತಾ ಇದ್ರೆ ನಾನು ಪೈಪ್ ನೀರಿಂದ ತೊಳೆಯುತ್ತಾ ಇವೆಲ್ಲನ ಶುಭ್ರ ಮಾಡ್ತಾ ಇದ್ದೀನಿ, ಮತ್ತೆ ಒಳ್ಳೆ ಕೆಲ್ಸನ ಅಲ್ವಾ ಅತ್ತೆ ಎಂದು ಹೇಳುತ್ತಲೇ ಶಾರದಾ ರಮೇಶ್ ಪ್ರಸಾದರ ಕಡೆ ನೋಡುತ್ತಾಳೆ. ಅವರೇನು ಮಾತನಾಡದೆ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾರೆ. ಸೊಸೆ, ಈ ಮಳೆಯಲ್ಲಿ ನೀನು ಮಾಡಿದ ಒಳ್ಳೆ ಕೆಲಸ ಸಾಕು, ಇನ್ನು ಬಾ ಒಳಗಡೆಗೆ. ಸರಿ ಅತ್ತೆ, ನೀವು ದೊಡ್ಡವರು, ಈ ವಂಶಕ್ಕೆ ವೃದ್ಧರು.
ನಿನಗೊಂದು ಕೈ ಮುಗಿತೀನಿ ತಾಯಿ ಎಂದು ಸ್ವಲ್ಪ ಕೋಪದಿಂದ ಹೇಳುತ್ತಲೇ Anamika ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಅಮ್ಮ ಸೊಸೆ, ಏನ್ ಮಾಡ್ತಾ ಇದ್ಯಾ? ಬುದ್ಧಿವಂತ ಕೆಲ್ಸ ಮಾಡ್ತಾ ಇದ್ದೀನಿ ಮಾವಯ್ಯ. ಬುದ್ಧಿವಂತ ಕೆಲ್ಸ ಅಲ್ಲ Anamika, ನೀನು ಮಾಡ್ತಾ ಇರೋದೆಲ್ಲ ಬುದ್ಧಿ ಇಲ್ದವರ ಕೆಲ್ಸ. ಅದು ಮಾಡ್ತಾ ಇರೋ ನಂಗೆ ನೋಡ್ತಾ ಇರೋ ನಿಮ್ಗೆ ಅನ್ಸುತ್ತೆ. ಆದ್ರೆ ನಾನ್ ಹಾಗೆ ಮಾಡಿದ್ರೆ ಅಲ್ವಾ ಮಾವಯ್ಯ, ಅತ್ತೆ ನನ್ ಜೊತೆ ಕೋಪದಿಂದಾದ್ರೂ ಮಾತಾಡ್ತಾರೆ, ನನಗೆ ಬೈಯೋದಿಕ್ಕಾದ್ರೂ ನನ್ನನ್ನೆಲ್ಲ ಹುಡುಕ್ತಾ ಇರ್ತಾರೆ. ನೀವು ಅವರು ಬೆಳಿಗ್ಗೆನೆ ಎದ್ದು ಕೆಲ್ಸಕ್ಕೆ ಹೊರಟೋಗ್ತೀರಾ, ಮನೆಯಲ್ಲಿ ಸಾಮಾನಿರೋ ಹಾಗೆ ನಾನು ಇದ್ರೆ ಹೇಗೆ ಹೇಳಿ? ಅದಕ್ಕೆ ಹೀಗೇನೋ ಒಂದು ಕೆಲ್ಸ ಮಾಡ್ತಾ ಇರ್ತೀನಿ, ಅದನ್ನ ನೋಡಿ ಅತ್ತೆ ಎಂದು ಹೇಳುತ್ತಿರುವ ಅನಾಮಿಕಳ ಮಾತನ್ನು ಶಾರದ ಕೇಳುತ್ತಾಳೆ. ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸಾರಿ ಸೊಸೆ, ಇನ್ಮೇಲಿಂದ ನಾವು ಕಲಿತು ಬೆರೆತು ಇರೋಣ ಎಂದು ಹೇಳುತ್ತಲೇ ತಂದೆ ಮಗ ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರು ಎಲ್ಲವನ್ನು ಶೇರ್ ಮಾಡಿಕೊಳ್ಳುತ್ತಾ ಹ್ಯಾಪಿಯಾಗಿರ್ತಾರೆ.